ನಿಮ್ಮ ಮೊದಲ ಪ್ರಶ್ನೆ, ಬದನೆಕಾಯಿ ಹೆಚ್ಚು ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಹೃದಯಾಘಾತ, ಸಿ ಪೈಲ್ಸ್ ಮತ್ತು ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪೈಲ್ಸ್. ಬದನೆಕಾಯಿ ಹೆಚ್ಚು ತಿನ್ನುವುದರಿಂದ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ಪೈಲ್ಸ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 2, ಕ್ಯಾನ್ಸರನ್ನು ಕಂಡುಹಿಡಿಯಬಲ್ಲ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ನಾಯಿ, ಬಿ ಪಾರಿವಾಳ, ಸಿ ಇಲಿ ಮತ್ತು ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಎ ನಾಯಿ. ಮನುಷ್ಯನಲ್ಲಿರುವ ಕ್ಯಾನ್ಸರ್ ರೋಗವನ್ನು ಪತ್ತೆ ಹಚ್ಚಬಲ್ಲ ಪ್ರಾಣಿ ನಾಯಿಯಾಗಿದೆ. ಪ್ರಶ್ನೆ 3, ಕೂದಲು ಉದುರುವುದು ನಿಲ್ಲಲು ಯಾವ ಹಣ್ಣು ಉಪಯುಕ್ತ? ಆಪ್ಷನ್ಸ್: ಎ ಮೋಸಂಬಿ, ಬಿ ನೆಲ್ಲಿಕಾಯಿ, ಸಿ ಸೀಬೆಹಣ್ಣು ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ನೆಲ್ಲಿಕಾಯಿ. ನೆಲ್ಲಿಕಾಯಿಯನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ಕೂದಲು ಉದುರುವುದು ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 4, ಒಂದು ಬಾರಿ ಲೈಂಗಿಕತೆಯು ಎಷ್ಟು ಕ್ಯಾಲೋರಿಗಳನ್ನು ಕೊಲ್ಲುತ್ತದೆ? ಆಪ್ಷನ್ಸ್: ಎ 100 ಕ್ಯಾಲೋರಿ, ಬಿ 1 calorie, C 1000 calorie ಮತ್ತು ಡಿ 300 ಕ್ಯಾಲೋರೀಸ್. ಸರಿಯಾದ ಉತ್ತರ ಆಪ್ಷನ್ ಎ 100 ಕ್ಯಾಲೋರೀಸ್. ಒಂದು ಬಾರಿ ಲೈಂಗಿಕತೆ ಮಾಡುವುದರಿಂದ ದೇಹದಲ್ಲಿನ 100 ಕ್ಯಾಲೋರೀಸ್ಗಳನ್ನು ಕೊಲ್ಲಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 5, ಹಂದಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options: A Australia, B America, C Kenya ಮತ್ತು ಡಿ ಗ್ರೇಟ್ ಬ್ರಿಟನ್. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೇಟ್ ಬ್ರಿಟನ್. ಹಂದಿಯು ಗ್ರೇಟ್ ಬ್ರಿಟನ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 6, ದಿನದಿಂದ ದಿನಕ್ಕೆ ಸುಸ್ತು ಹೆಚ್ಚಾಗುತ್ತಿದ್ದರೆ ಯಾವ ಲಕ್ಷಣ ಕಂಡುಬರುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಮೆದುಳು ಜ್ವರ, ಸಿ ಕಿಡ್ನಿ ವೈಫಲ್ಯ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ವೈಫಲ್ಯ. ದಿನದಿಂದ ದಿನಕ್ಕೆ ದೇಹದಲ್ಲಿನ ಸುಸ್ತು ಹೆಚ್ಚಾಗುತ್ತಿದ್ದರೆ ಅದು ಕಿಡ್ನಿ ವೈಫಲ್ಯದ ಸಮಸ್ಯೆ ಆಗಿರಬಹುದು. ಪ್ರಶ್ನೆ 7, ಉಕ್ರೇನ್ ದೇಶದ ರಾಜಧಾನಿ ಯಾವುದಾಗಿದೆ? Options: A Sydney, B Kuwait, C Karachi ಮತ್ತು ಡಿ ಕೀವ್.
ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ಪ್ರಶ್ನೆ 8: ಯಾವ ಹಣ್ಣಿನಲ್ಲಿ ಹುಳು ಬೀಳುವುದಿಲ್ಲ? ಆಪ್ಷನ್ಸ್: ಎ ಕಲ್ಲಂಗಡಿ, ಬಿ ಬಾಳೆಹಣ್ಣು, ಸಿ ನೇರಳೆ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಎಷ್ಟೇ ದಿನಗಳಾದರೂ ಬಾಳೆಹಣ್ಣಿನಲ್ಲಿ ಹುಳು ಬೀಳುವುದಿಲ್ಲ. ಪ್ರಶ್ನೆ 9: ಮೊಬೈಲ್ನಲ್ಲಿ ಈ ರೀತಿಯ ದೇವರ ಫೋಟೋ ಹಾಕಿಕೊಳ್ಳಬಾರದು. Options: A Vishnu, B Anjaneya, C Brahma ಮತ್ತು ಡಿ ಶಕ್ತಿದೇವರು. ಸರಿಯಾದ ಉತ್ತರ ಆಪ್ಷನ್ ಡಿ ಶಕ್ತಿದೇವರು. ಮೊಬೈಲ್ನ ಸ್ಕ್ರೀನ್ಗಳಲ್ಲಿ ಶಕ್ತಿದೇವರು ಅಥವಾ ಹೆಣ್ಣಿನ ದೇವರ ಫೋಟೋಗಳನ್ನು ಹಾಕಿಕೊಳ್ಳುವುದರಿಂದ ಅದು ಕಷ್ಟಕ್ಕೆ ಗುರಿಯಾಗುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ 10: ಭಾರತದ ಯಾವ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ? Options: A Kerala, B Karnataka, C Rajasthan ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಭಾರತದ ಕೇರಳ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿದೆ.